ಕರ್ನಾಟಕದ ಇತಿಹಾಸದಲ್ಲಿ ಹೊಯ್ಸಳ ಸಾಮ್ರಾಜ್ಯವು ಶೌರ್ಯ, ಕಲೆ ಹಾಗೂ ವಾಸ್ತುಶಿಲ್ಪದ ಚಿನ್ನದ ಯುಗವನ್ನು ನಿರ್ಮಿಸಿದ ಮಹತ್ವದ ವಂಶವಾಗಿದೆ. ಹೊಯ್ಸಳ ಎಂಬ ಹೆಸರಿನ ಮೂಲದ ಕುರಿತು ಜನಪ್ರಚಲಿತವಾದ ಒಂದು ದಂತಕಥೆ ಇದೆ. ಅದು ಇಂದಿಗೂ ಕುತೂಹಲ ಕೆರಳಿಸುತ್ತದೆ. ದಂತಕಥೆಯ ಪ್ರಕಾರ, ಸೊಸೆಯೂರಿನ ವಾಸಂತಿಕಾ ಮಂದಿರದಲ್ಲಿ ಜೈನ ಗುರು ಸುದತ್ತಾಚಾರ್ಯರು ವಾಸಿಸುತ್ತಿದ್ದರು. ಅವರ ಶಿಷ್ಯನಾದ ಸಳ ಎಂಬ ಯುವಕ ಅತಿ ಧೈರ್ಯಶಾಲಿಯಾಗಿದ್ದನು. ಒಂದು ದಿನ ಆ ಮಂದಿರದತ್ತ ಒಂದು ಕ್ರೂರ ಹುಲಿ ಬಂದು ಜನರಲ್ಲಿ ಭಯ ಹುಟ್ಟಿಸಿತು. ಆಗ ಗುರು ಸುದತ್ತಾಚಾರ್ಯರು ತಮ್ಮ ಶಿಷ್ಯನಿಗೆ ಹೊಯ್ ಸಳ, ಅಂದರೆ ಶಳ ಹೊಡೆ ಎಂದು ಆಜ್ಞಾಪಿಸಿದರು. ಗುರುನ ಮಾತನ್ನು ಗೌರವಿಸಿದ ಶಳನು ಖಡ್ಗ ಎತ್ತಿ ಆ ಹುಲಿಯನ್ನು ಹೊಡೆದು ಕೊಂದನು. ಈ ಘಟನೆಗೆ ಸ್ಮರಣಾರ್ಥವಾಗಿ ಆ ವಂಶವನ್ನು ಹೊಯ್ಸಳ ಎಂದು ಕರೆಯಲಾಯಿತು ಎಂದು ನಂಬಲಾಗುತ್ತದೆ. ಈ ಕಥೆಯ ಪ್ರಥಮ ಉಲ್ಲೇಖ ಕ್ರಿಸ್ತ ಶತಮಾನದ ವರ್ಷದ ವಿಷ್ಣುವರ್ಧನನ ಶಾಸನದಲ್ಲಿ ಕಂಡುಬರುತ್ತದೆ. ಆದರೆ ಇತಿಹಾಸಕಾರರ ಪ್ರಕಾರ ಈ ದಂತಕಥೆಯ ತಥ್ಯ ಸ್ಪಷ್ಟವಾಗಿಲ್ಲ. ಅದು ಕೇವಲ ಪೌರಾಣಿಕ ರೂಪದಲ್ಲೇ ಉಳಿದಿದೆ. ವಿಷ್ಣುವರ್ಧನನು ತಲಕಾಡಿನ ಯುದ್ಧದಲ್ಲಿ ಚೋಳರನ್ನು ಸೋಲಿಸಿದ ನಂತರ ಈ ಕಥೆ ಪ್ರಚಲಿತವಾಗಿರಬಹುದು ಎಂಬ ಊಹೆ ಇದೆ. ಚೋಳರ ಲಾಂಛನವು ಹುಲಿಯಾಗಿದ್ದು, ಹೊಯ್ಸಳರ ಲಾಂಛನವು ಸಳನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯವಾಗಿತ್ತು. ಅಂದರೆ ಚೋಳರ ಮೇಲೆ ಹೊಯ್ಸಳರ ಜಯವನ್ನು ಈ ಶಿಲ್ಪರೂಪದಲ್ಲಿ ಪ್ರತಿನಿಧಿಸಿದಂತಾಗಿದೆ. ಆದರೆ ಇತಿಹಾಸಕಾರರ ವಿಶ್ಲೇಷಣೆಯ ಪ್ರಕಾರ ಹೊಯ್ಸಳರು ಉತ್ತರ ಭಾರತದ ಯಾದವರೊಂದಿಗೆ ನೇರ ಸಂಬಂಧ ಹೊಂದಿದ್ದರು ಎಂಬುದಕ್ಕೆ ದೃಢವಾದ ದಾಖಲೆಗಳಿಲ್ಲ.